Hi hello ನಮಸ್ಕಾರ Karnataka, welcome back to our new video. So ಇವತ್ತಿನ ಬಿಗ್ ಬಾಸ್ನ ವೋಟಿಂಗ್ ರಿಸಲ್ಟಲ್ಲಿ ಭಾರಿ ಅಂದರೆ ಭಾರಿ ಬದಲಾವಣೆ ಆಗಿದೆ. ಸ್ಟ್ರಾಂಗ್ ಸ್ಪರ್ಧೆಗೆ ಕಡಿಮೆ ಓಟ್ ಬಂದಿದೆ. ಸೊ ಯಾರು ಏನು ಅಂತ ಎಲ್ಲ ನೋಡೋಣ. ಸೊ ಈ ವಿಡಿಯೋದಲ್ಲಿ ಯಾರಿಗೆ ಎಷ್ಟು ಓಟ್ ಬಂದಿದೆ ಇವತ್ತಿರೋ ಗುರುವಾರದ ಸಂಜೆ ವೋಟಿಂಗ್ ರಿಸಲ್ಟಲ್ಲಿ, ಸೊ ಯಾರು ಮೊದಲೇ ಸ್ಥಾನದಲ್ಲಿರೋದು, ಯಾರು ಕೊನೆ ಸ್ಥಾನದಲ್ಲಿರೋದೆಲ್ಲ ಫುಲ್ ಡೀಟೇಲಾಗಿ ನೋಡೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ನೀವೇನಾದರೂ ಇನ್ನೂವರೆಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡಿ. ಈ ವಾರ ಮನೆಯಿಂದ ಯಾರು ಹೊರಗೆ ಹೋಗಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿದೆ, ಈ ವಾರ ಟೋಟಲಾಗಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಮೂರು ಜನ ಹುಡುಗಿರು, ಐದು ಜನ ಹುಡುಗರು ನಾಮಿನೇಟ್ ಆಗಿದ್ದಾರೆ ಈ ವಾರ. ಟೋಟಲಾಗಿ ಆಗಿರೋದಂದರೆ ತ್ರಿವಿಕ್ರಮ್, ಶಶೀರ್, ರಜತ್, ಮೋಕ್ಷಿತಾ, ಹನುಮಂತ, ಧನ್ರಾಜ್, ಚೈತ್ರ, ಭವ್ಯ. ಸೊ ಇಷ್ಟು ಜನ ಬಿಗ್ ಬಾಸ್ ಮನೆಯಿಂದ ಹೊರಗಲು ನಾಮಿನೇಟ್ ಆಗಿದ್ದಾರೆ. ಸೊ ಇವರಲ್ಲಿ ನಾನು ಲಾಸ್ಟಿಂದ ಬರ್ತೀನಿ, ಅಂದರೆ ಕೊನೆಯಲ್ಲಿರೋರು ಯಾರಂತ ಹೇಳ್ತಾ ಬರ್ತೀನಿ. ಸೊ ಈ ವಾರ ಅತಿ ಕಡಿಮೆ ಓಟು ಬಂದಿರೋದು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ, ಗುರುವಾರದ ಸಂಜೆ ವೋಟಿಂಗ್ ರಿಸಲ್ಟಲ್ಲಿ ಅತಿ ಕಡಿಮೆ ಓಟ್ ಬಂದಿರೋದು ರಜತ್ ಅವರಿಗೆ. ಸೊ ಇವರೊಬ್ಬ ಸ್ಟ್ರಾಂಗ್ ಪ್ಲೇಯರ್ ಆದರೂ ಕೂಡ ಅವರಿಗೆ ಕಡಿಮೆ ಓಟ್ ಬಂದಿದೆ. ಯಾಕಂದರೆ ಇವರು ಮಾತಾಡೋದು ಜನಕ್ಕೆ ಇಷ್ಟ ಆಗ್ತಾ ಇಲ್ಲ ಅನಿಸುತ್ತೆ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಇವ್ರ ಬಗ್ಗೆ ಅಭಿಪ್ರಾಯನ. ಯಾಕಂದರೆ ಇವರು ತುಂಬ ಅಹಂಕಾರದಿಂದ ಮಾತಾಡ್ತಾರೆ ಅನಿಸುತ್ತೆ, ಆ ಕಾರಣಕ್ಕೆ ಇವರಿಗೆ ವೋಟಿಂಗ್ ಕಮ್ಮಿ ಆಗ್ತಾ ಇದೆ ಅನಿಸುತ್ತೆ. ಇನ್ನು ಏಳನೇ ಸ್ಥಾನ ನೋಡೋದಾದರೆ ಅದು ಚೈತ್ರಾ ಕುಂದಾಪುರ ಅವರು. ಸೊ ಇವರು ಈ ವಾರ ಹೋಗೋ ಚಾನ್ಸ್ ಇದೆ ಅನಿಸುತ್ತೆ ನನಗನ್ಸೋ ಪ್ರಕಾರ. ರಜತ್ ಅವ್ರಿಗೆ ಅತಿ ಕಡಿಮೆ ಓಟ್ ಬಂದಿದೆ, ಆದರೆ ರಜತ್ ಅವ್ರನ್ನ ಅವರು ಕಳಿಸಲ್ಲ ಅನಿಸುತ್ತೆ. ಯಾಕಂದರೆ ಟಿ ಆರ್ ಪಿಗೋಸ್ಕರ ಆ್ಯಂಡ್ ರಜತ್ ಒಬ್ಬ ಒಳ್ಳೆ ಕಾಂಪಿಟೇಟರ್ ಕೂಡ. ಸೊ ಚೈತ್ರಾ ಕುಂದಾಪುರ ಅವರು ಹಾಗೆ ಇನ್ನು ಆರನೇ ಸ್ಥಾನದಲ್ಲಿರೋದು ಚೈತ್ರಾ ಕುಂದಾಪುರ ಅವರು, ಸಾರಿ ಏಳನೇ ಸ್ಥಾನದಲ್ಲಿರೋದು ಚೈತ್ರಾ ಕುಂದಾಪುರ ಅವರು, ಆರನೇ ಸ್ಥಾನದಲ್ಲಿರೋದು ಧನ್ರಾಜ್ ಅವರು. ಸೊ ನನಗನ್ಸೋ ಪ್ರಕಾರ ಈ ವಾರ ಇವರೇ ಹೋಗ್ತಾರೆ ಅನಿಸುತ್ತೆ. ಇವರಿಗೆ ಓಟ್ ಜಾಸ್ತಿ ಬಂದರೂ ಕೂಡ ಇವ್ರು ಹೋಗೋ ಚಾನ್ಸ್ ತುಂಬ ಇದೆ. ಯಾಕಂದರೆ ಇವರು ಅಷ್ಟೊಂದು ಕಾಂಟ್ರಿಬ್ಯೂಷನ್ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಇವರು ಹನುಮಂತ ಅವ್ರ ಕೂಡ ಮಾತ್ರ ಇರ್ತಾರೆ. ಚೈತ್ರ ಅವರು ಜಗಳ ಇರೋದ್ರಿಂದ ಅವರು ಟಿ ಆರ್ ಪಿಗೋಸ್ಕರ ಬಿಗ್ ಬಾಸ್ ಅವರು ಚೈತ್ರ ಅವ್ರನ್ನ ಇರ್ಸ್ಕೋ ಚಾನ್ಸ್ ಇದೆ. ಸೊ ಆರನೇ ಸ್ಥಾನದಲ್ಲಿರೋದು ಧನ್ರಾಜ್ ಅವರು, ಏಳನೇ ಸ್ಥಾನದಲ್ಲಿರೋದು ಚೈತ್ರ ಅವರು, ಎಂಟನೇ ಸ್ಥಾನದಲ್ಲಿರೋದು ರಜತ್ ಅವರು. ಇನ್ನು ಐದನೇ ಸ್ಥಾನ ನೋಡೋದಾದರೆ ಅದೆಲ್ಲ ನಿಮ್ಗೆ ಗೊತ್ತೇ ಇದೆ, ಶಿಶಿರ್ ಅವರು. ಇವ್ರ ಆಟ ಕೂಡ ಸ್ವಲ್ಪ ಡೌನ್ ಆಗಿದೆ, ಆದರೂ ಕೂಡ ಅವ್ರಿಗೆ ಓಟ್ ಬರ್ತಾ ಇದೆ. ಇವ್ರ ಫ್ಯಾನ್ ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು. ಡೇಂಜರ್ ಝೋನೇ, ಬಟ್ ಇವರು ಆಟನ ಚೇಂಜ್ ಮಾಡಬೇಕು ಇನ್ನು ಮುಂದಾದರೂ. ಸೊ ಇವರು ಐದನೇ ಸ್ಥಾನದಲ್ಲಿದ್ದಾರೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ನಾಲ್ಕನೇ ಸ್ಥಾನ ನೋಡೋದಾದರೆ ಮೋಕ್ಷಿತ್ ಅವರು. ಸೊ ಇವರಿಗೆ ಮುಂಚೆ ತುಂಬ ಓಟ್ ಬರ್ತಾಯಿತ್ತು, ಆದರೆ ಈಗ ಯಾಕೋ ಇವರಿಗೆ ವೋಟಿಂಗ್ ಕೂಡ ಕಮ್ಮಿ ಆಗ್ತಾಯಿದೆ. ಸೊ ಇವ್ರದ್ದು ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ಯಾಕಂದರೆ ಇವರು ಗೇಮಿಂದ ಡೌನ್ ಆಗ್ತಾ ಇದ್ದಾರೆ ಅನಿಸುತ್ತೆ. ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಾರ ನಾಲ್ಕನೇ ಸ್ಥಾನದಲ್ಲಿರೋದು ವೋಟಿಂಗ್ ರಿಸಲ್ಟಲ್ಲಿ ಮೋಕ್ಷಿತ್ ಅವರು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ. ಆ್ಯಂಡ್ ಮೂರನೇ ಸ್ಥಾನ ನೋಡೋದಾದರೆ ಭವ್ಯ ಗೌಡ ಅವರು. ಸೊ ಭವ್ಯ ಅವ್ರಿಗೂ ಕೂಡ ಹೆವಿ ಸಪೋರ್ಟ್ ಬರ್ತಾ ಇದೆ ಹೊರಗಡೆಯಿಂದ. ಭವ್ಯ ಅವರು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಮೂರನೇ ಸ್ಥಾನ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆಲ್ಲ ಗೊತ್ತೇ ಇದೆ ಫಸ್ಟ್ ಆ್ಯಂಡ್ ಸೆಕೆಂಡ್ ಯಾರು ಇರ್ತಾರಂತ. ಸೊ ಸೆಕೆಂಡ್ರಲ್ಲಿರೋದು ತ್ರಿವಿಕ್ರಮ್. ಸೊ ಇವ್ರಾಗೆ ಬಿಗ್ ಬಾಸ್ ರಿಸಲ್ಟ್ನ ಪ್ರಕಾರ ಇಪ್ಪತ್ತು ಪರ್ಸೆಂಟ್ ವೋಟ್ ಇವರಿಗೆ ಬಂದಿದೆ. ಸೊ ಇವರು ಸೆಕೆಂಡಲ್ಲಿದ್ದಾರೆ. ಇನ್ನು ಮೊದಲೇ ಸ್ಥಾನ ಇರೋದು ಹನುಮಂತ್ ಅವರು. ಸೊ ಇವರಿಗೆ ಇಪ್ಪತ್ತೊಂದು ಪರ್ಸೆಂಟ್ ವೋಟ್ ಬಂದಿದೆ. ಸೊ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಇವ್ರಿಗೆ ಇವ್ರಿಗೆ ಒಂದು ಪರ್ಸೆಂಟ್ ವೋಟ್ ಮಾತ್ರ ಡಿಫ್ರೆನ್ಸ್ ಇದೆ. ಸೊ ಹನುಮಂತ್ ಅವರು ಕೂಡ ಹೆವಿ ಸಪೋರ್ಟ್ ಇದೆ ಹೊರಗಡೆ. ಸೊ ಇವರು ರನ್ನರ್ ಅಪ್ ಆಗೋ ಚಾನ್ಸ್ ನನಗೆ ಅನಿಸ್ತಾ ಇದೆ, ಯಾಕಂದರೆ ತ್ರಿವಿಕ್ರಮ್ನ ಗೆಲ್ಲಿಸೋ ಚಾನ್ಸ್ ತುಂಬ ಇದೆ. ನಿಮ್ಮ ಪ್ರಕಾರ ಈ ಸೀಸನ್ನ ಯಾರು ಗೆಲ್ಲಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಾನು ಹನುಮಂತ ಅವ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಕಮೆಂಟ್ ಬಾಕ್ಸಲ್ಲೂ ಪಿನ್ ಮಾಡಿರ್ತೀನಿ. ಸೊ ಒಂದು ಸರ್ತಿ ಆ ವಿಡಿಯೋನ ಹೋಗಿ ಚೆಕ್ ಮಾಡಿ.
ಸೊ ಅವ್ರ ಜೀವನದ ಬಗ್ಗೆ ಇದೆ ಅದ್ರ ಬಗ್ಗೆ. ಸೊ ಇವತ್ತಿನ ವೋಟಿಂಗ್ ರಿಸಲ್ಟ್ ಪ್ರಕಾರ ನಿಮಗೆಲ್ಲ ಹೇಳಿದ್ದೀನಿ, ಮೊದಲನೇ ಸ್ಥಾನದಲ್ಲಿರೋದು ಹನುಮಂತ, ಎರಡನೇದಲ್ಲಿರೋದು ತ್ರಿವಿಕ್ರಮ್, ಮೂರನೇದಲ್ಲಿ ಭವ್ಯ ಅವರು, ನಾಲ್ಕನೇದಲ್ಲಿ ಮೋಕ್ಷಿತಾ ಅವರು, ಐದನೇದಲ್ಲಿ ಶಿಶಿರ್ ಅವರು, ಆರನೇದಲ್ಲಿ ಧನರಾಜ್, ಏಳನೇದಲ್ಲಿ ಚೈತ್ರ, ಎಂಟನೇದಲ್ಲಿ ರಜತ್. ನೀವು ಈ ವಾರ ಯಾರಿಗೆ ವೋಟ್ ಹಾಕಿದ್ದೀರಾ? ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗೆ ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.